ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಜೀವನಿಂದ ಆ ಮನೆಗೆ ಎಷ್ಟು ಅನ್ಯಾಯ ಆಗಿದೆಯೋ ಆ ಮನೆಯಿಂದ ಸಂಜೀವನಿಗೆ ಅನ್ಯಾಯ ಆಗಿರೋದು ಅಷ್ಟೇ ನಿಜ. ತಪ್ಪು ಸಂಜೀವನದ್ದು ಅಲ್ಲ, ಮನೆಯವರದ್ದು ಅಲ್ಲ, ಪರಿಸ್ಥಿತಿಗಳದ್ದು ಅಂತಾರೆ ಈಶ್ವರಚಂದ್ರ. ಯಾಕೆ ಯಾರು ಏನನ್ನು ಕರೆಕ್ಟಾಗಿ ಹೇಳದೆ ಬರೀ ಒಗ್ಟೊಗ್ಟಾಗಿ ಮಾತಾಡ್ತಿದ್ದೀರಾ ಅಂತಾಳೆ ರಚನಾ. ನೀನು ಸಂಜೀವನ್ನ ಕರ್ಕೊಂಡು ಮನೆಗೆ ಬಾ ಅಮ್ಮ, ಎಲ್ಲ ವಿಷಯನೂ ನಿನ್ಗೆ ಅರ್ಥ ಆಗುತ್ತೆ ಅಂತಾರೆ ಈಶ್ವರಚಂದ್ರ. ಜೀವಂಗೆ ಇಷ್ಟ ಇಲ್ವಲ್ಲ ಮಾವ ಅಂತಾಳೆ ರಚನಾ. ಹೇಗಾದರೂ ಮಾಡಿ ಅವನ್ನ ಕರ್ಕೊಂಡು ಬಾ ಅಮ್ಮ, ಇಲ್ಲಾಂದರೆ ಆ ಮನೆ ಸ್ಮಶಾನ ಆಗುತ್ತೆ ಪ್ಲೀಸ್ ಅಂತ ರಚನಾ ಕೈ ಹಿಡ್ಕೋತಾರೆ. ರಾಜ ಇಲ್ಲದ ದೇಶ, ಯಜಮಾನ ಇಲ್ಲದ ಮನೆ ಯಾವತ್ತೂ ಸರ್ವನಾಶವೇ. ಅದನ್ನು ತಡಿಬೇಕಾದ್ರೆ ನಮ್ಮ ಅಣ್ಣನ ಆಸೆ ನೆರವೇರಬೇಕಂದ್ರೆ ಬಿಸ್ನೆಸ್ನ ಸಂಜೀವ ವಹಿಸ್ಕೋಬೇಕು, ಮನೆ ಜವಾಬ್ದಾರಿನ ನೀನು ಹೊರಬೇಕು ರಚನಾ. ನಿಮ್ಮ ಅತ್ತೆ ಬಹಳ ಒಳ್ಳೆಯವಳು, ಆದರೆ ಅವ್ರ ಮನಸ್ಸು ಕೆಟ್ಟಿದೆ. ಸಂಜೀವ ಮನೆ ಬಿಟ್ಟು ಹೋದ್ಮೇಲೆ ನೋವು ಕೊಡುವಂಥ ಅದೆಷ್ಟೋ ಘಟನೆಗಳು ಆ ಮನೆಯಲ್ಲಿ ನಡೀತು. ನಿನಗೊಂದು ವಿಷಯ ಗೊತ್ತಾ? ಜೀವ ಮದುವೆನೇ ಆ ಮನೆಯಲ್ಲಿ ನಡೆದಿರೋ ಕೊನೆ ಮದುವೆ. ಆನಂತರ ಆ ಮನೇಲಿ ಯಾವುದೇ ಶುಭ ಕಾರ್ಯನೂ ನಡೆದಿಲ್ಲ. ಅಮ್ಮ, ನಮ್ಮ ಅಣ್ಣನ ಎರಡನೇ ಮಗ ರಾಣ ಮದುವೆ ಆಗದೆ ಉಳಿದ್ಬಿಟ್ಟ. ನಿಮ್ಮ ಅತ್ತೆ ತಂಗಿ ಕನಕಾಂಬರಿ ಮಗಳು ದೇವಿ ಇನ್ನೂ ಮದುವೆನೇ ಆಗಿಲ್ಲ. ನನ್ನ ಮಗ ಕಪಿಲ್ ಇನ್ನೂ ಉಂಡಾಡಿ ಗುಂಡನ ಹಾಗೆ ತಿರುಗ್ತಿದ್ದಾನೆ. ಆ ಮನೆ ನಿಭಾಯಿಸೋಕೆ ಒಂದು ಸರಿಯಾದ ಹೆಣ್ಣು ದಿಕ್ಕಿಲ್ಲದೆ ಒದ್ದಾಡ್ತಿದ್ದೀವಿ ರಚನಾ. ಅದಕ್ಕೆ ಸೊಸೆಯಾಗಿ ಆ ಮನೆಗೆ ಬಾ. ಕಳೆದೋಗಿರೋ ಸಂತೋಷ ಮರಳಿ ಬರೋದು ನೀವು ಸಂಜೀವ ಸೇರಿಕೊಂಡು ಎಲ್ಲ ಸಮಸ್ಯೆನ ಪರಿಹಾರ ಮಾಡಿ ನಮ್ಮ ಅಣ್ಣ ಆಸೆ ಪಟ್ಟಂತೆ ಕೂಡು ಕುಟುಂಬನ ಸೃಷ್ಟಿ ಮಾಡಿ ಅಮ್ಮ. ನಿನ್ನ ಮನಸ್ಸು ಮಾಡಿದರೆ ಎಲ್ಲವೂ ಸಾಧ್ಯ. ದಯವಿಟ್ಟು ಹೇಗಾದರೂ ಮಾಡಿ ಸಂಜೀವನ ಕರ್ಕೊಂಡು ಬಾರಮ್ಮ. ನಮ್ಮ ಮನೆ ಕುಲದೇವತೆ ಅಂತ ನಿನ್ನ ಪೂಜಿಸ್ತೀನಿ ಅಂತ ಕೈ ಮುಗಿದು ಈಶ್ವರಚಂದ್ರ ಅಳ್ತಾರೆ. ಮಾವ ಕೈ ಇಳಿಸಿ, ನೀವು ದೊಡ್ಡವರು, ಹೀಗೆಲ್ಲ ಮಾಡಬಾರ್ದು ಮಾವ ಅಂತಾಳೆ ರಚನಾ. ಆಗ ಈಶ್ವರಚಂದ್ರಂಗೆ ಕಾಲ್ ಬರುತ್ತೆ. ಹೌದಾ, ನಾನು ಬರ್ತೀನಿ ಅಂತ ಕಾಲ್ ಕಟ್ ಮಾಡಿ ರಚನಾ ಸ್ವಲ್ಪ ಕೆಲಸ ಇದೆಯಮ್ಮ, ನಾನು ಹೊರಡ್ತೀನಿ ಅಂತಾರೆ. ಆಗ ರಚನಾ, ಮಾವ ನೀವು ಯಾಕೆ ಇಲ್ಲಿ ಬಚ್ಚಿಟ್ಕೊಂಡಿದ್ರಿ, ನಿಮಗೆ ಯಾರಿಂದ ಅಪಾಯ ಆಯಿತು ಅಂತ ಹೇಳಲೇ ಇಲ್ಲ ಅಂತಾಳೆ ರಚನಾ. ನಾನು ಹೇಳೋದಕ್ಕಿಂತ ನೀನೇ ನಿನ್ನ ಕಣ್ಣಾರೆ ನೋಡಿದರೆ ನಿನಗೆ ಹೆಚ್ಚು ಅರ್ಥ ಆಗುತ್ತೆ. ನಿನ್ನ ಫೋನ್ ನಂಬರ್ ಕೊಡಮ್ಮ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ರಚನಾ ಫೋನ್ ನಂಬರ್ ತಗೊಂಡು, ದಯವಿಟ್ಟು ನಾನು ಹೇಳಿದ್ದನ್ನು ಮರಿಬೇಡಮ್ಮ ಪ್ಲೀಸ್, ಬರ್ತೀನಮ್ಮ ಅಂತ ಈಶ್ವರಚಂದ್ರ ಹೋಗ್ತಾರೆ. ಈಚೆ ವಜ್ರೇಶ್ವರಿ ಮನೆಯಲ್ಲಿ ತೇಜ ಯಾವುದಾದ್ರೂ ಮೆಸೇಜ್ ಬಂತ ಅಂತಾರೆ. ಇಲ್ಲ ಅತ್ತಿಗೆ ಅಂತಾನೆ ತೇಜ. ಅಮ್ಮ, ದೊಡ್ಡಮ್ಮ ಯಾರ ಮೆಸೇಜ್ಗೋಸ್ಕರ ಕಾಯ್ತಿರೋದು ಅಂತಾಳೆ ನಿಧಿ. ರಚನಾ ದೊಡ್ಡಮ್ಮ ರಚನಾ ಶೂಟಿಂಗ್ ಸ್ಪಾಟ್ಗೆ ಹೋಗಿದ್ರಂತೆ, ಎಲ್ಲರ ಹತ್ರ ಸಾರಿ ಕೇಳಬೇಕು, ಮನೆಗೆ ಬರ್ತೀನಿ ಅಂತ ಕೇಳಿದ್ರಂತೆ. ರಚನಾ ಶೂಟಿಂಗ್ ಮುಗಿದ ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲಂತೆ, ಅದಕ್ಕೆ ಅವಳು ಮೆಸೇಜ್ಗೆ ಕಾಯ್ತಿದ್ದಾರೆ ಅಂತಾರೆ ಆರ್ತಿ. 360 ಡಿಗ್ರಿ ಚೇಂಜ್ ಕಾಣಿಸ್ತಿದೆಯಲ್ಲಮ್ಮ ದೊಡ್ಡಮ್ಮನಲ್ಲಿ ಅಂತಾಳೆ ನಿಧಿ. ಅವ್ರ ತಪ್ಪಿನ ಅರಿವಾಗಿದೆ ಅವರಿಗೆ ಅಂತಾರೆ ಆರ್ತಿ. ತೇಜ ರಚನಾ ಇನ್ನೂ ಫೋನ್ ಮಾಡಲಿಲ್ವಾ, ಶೂಟಿಂಗ್ ಮುಗೀತಾ ಇಲ್ವಾ ಅಂತ ಸೆಟ್ಗೆ ಒಂದು ಸಲ ಫೋನ್ ಮಾಡಿ ಕೇಳಿ ನೋಡು ಅಂತಾರೆ ವಜ್ರೇಶ್ವರಿ. ಈಚೆ ರಾಣ, ನೀನ್ಯಾಕೆ ಬಂದೆ ಇಲ್ಲಿಗೆ, ಮನೆ ಸುಟ್ಟಿ ಸಾಕಾಗಲಿಲ್ಲ ಅಂತ ಈಗ ಬಿಸ್ನೆಸ್ ಸುಡೋಕೆ ಬಂದ್ಯಾ ಅಂತಾನೆ. ಸುಡೋದು ನನ್ನ ಗುಣ ಅಲ್ಲ ರಾಣ, ನಿನಗೊಂದು ಕ್ಲಾರಿಟಿ ಕೊಡ್ತೀನಿ. ನನಗೆ ಯಾವುದು ಬೇಡ ಯಾರೂ ಬೇಡ ಅಂತಲೇ ಇಷ್ಟು ವರ್ಷದಿಂದ ಯಾರ ಕಣ್ಣಿಗೂ ನಾನು ಕಾಣದೇ ಇದ್ದಿದ್ದು. ಅಪ್ಪನ ಸಂಸ್ಕಾರಕ್ಕೂ ನಾನು ಬರಬಾರ್ದು ಅಂತಲೇ ಇದ್ದೆ. ಆದರೆ ಅವ್ರ ಕೊನೆ ಆಸೆ ಕೇಳಿದ ಮೇಲೆ ವಿಧಿ ಇಲ್ಲದೆ ಬರಬೇಕಾಯ್ತು. ಅವರು ನನ್ನನ್ನು ಹೆತ್ತ ಪಾಪಕ್ಕೆ ಮಗನಾಗಿ ಕರ್ತವ್ಯ ನಿರ್ವಹಿಸಬೇಕಾಗಿತ್ತು. ಬಂದೆ ಹೋದೆ, ಅಲ್ಲಿಗೆ ಎಲ್ಲ ಮುಗೀತು. ಇನ್ನು ಮುಂದೆ ಕೂಡ ನನ್ನ ಅಜ್ಞಾತವಾಸ ಹಾಗೆ ಮುಂದುವರಿಯುತ್ತೆ. ನನ್ನಿಂದ ಯಾರಿಗೂ ಯಾವ ತೊಂದರೆನೂ ಬರಲ್ಲ, ಅದ್ರ ಬಗ್ಗೆ ನೀನು ಡೌಟ್ ಇಟ್ಕೋಬೇಡ ಅಂತಾನೆ ಜೀವ. ಹಾಗಿದ್ಮೇಲೆ ನಿನಗೇನು ಕೆಲಸ ಇಲ್ಲಿ ಅಂತಾನೆ ರಾಣ. ನಿನ್ನ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೋಬೇಕಿತ್ತು ಅಂತಾನೆ ಜೀವ. ಸಂಜೀವ ರಾಘವಚಂದ್ರ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದಾ? ನನ್ನ ಲೈಫಲ್ಲಿ ಈ ಥರದ್ದು ಒಂದು ದಿನ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಏನು ರಿಕ್ವೆಸ್ಟ್ ಅಂತಾನೆ ರಾಣ. ಕಪಿಲ್ ನನ್ನ ಮನೆ ಹತ್ರ ಬಂದಿದ್ದ, ನನ್ನ ಮಗಳ ಕೈಲಿ ಲೆಟರ್ನ ಕೊಟ್ಟು ಕಳಿಸಿದ್ದಾನೆ. ನಮ್ಮ ತಂಟೆಗೆ ಬಂದರೆ ನಿನ್ನ ಮಗಳಿಗೆ ತೊಂದರೆ ಕಾದಿದೆ ಅಂತ ವಾರ್ನಿಂಗ್ ಲೆಟರ್ ಥರ ಇತ್ತು. ಹುಡುಗ ಬುದ್ಧಿ ತಪ್ಪಾಗಿ ಏನೇನೋ ಊಹೆ ಮಾಡಿಕೊಂಡು ತಿಳಿದೆ ಮಾಡಿದಾನೆ ಅಂತ ನಾನು ಅನ್ಕೋತಿದ್ದೀನಿ ರಾಣ. ಇವೆಲ್ಲ ಬೇಡ ಅಂತ ಅವನಿಗೆ ದಯವಿಟ್ಟು ಹೇಳು. ನಿನಗೆ ನನ್ನ ಮೇಲೆ ಡೌಟ್ ಇದ್ದರೆ ಇನ್ನೂ ಒಂದು ಸಲ ಗ್ಯಾರಂಟಿ ಕೊಡ್ತೀನಿ, ನಿನ್ನ ಮನೆ ಇರೋ ದಿಕ್ಕಿಗೂ ನಾನು ತಲೆ ಇಟ್ಟು ಮಲಗಲ್ಲ. ನನ್ನಿಂದ ನಿಮ್ಗೆ ಯಾವುದೇ ಥರದ ಡಿಸ್ಟರ್ಬೆನ್ಸ್ ಕೂಡ ಬರಲ್ಲ. ಫುಡ್ ಟ್ರಕ್ ನಡೆಸ್ಕೊಂಡು ನನ್ನ ಮಗುನ ನೋಡಿಕೊಂಡು ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ. ಪ್ಲೀಸ್ ನನ್ನ ಫ್ಯಾಮಿಲಿನ ಡಿಸ್ಟರ್ಬ್ ಮಾಡಬೇಡ ಅಂತ ಕಪಿಲ್ಗೆ ಹೇಳು. Thanks for your patience and time ಅಂತ ಜೀವ ಬರುವಾಗ, ಏಯ್ ಸಂಜೀವ ಹೋಗ್ಲಿ ಪಾಪ ಅಂತ ನಾನು ದೊಡ್ಡ ಮನ್ಸು ಮಾಡಿ ನಿನ್ನ ರಿಕ್ವೆಸ್ಟ್ನ ಅಬ್ಲೈಸ್ ಮಾಡ್ತಿದ್ದೀನಿ, ಹಾಗೆ ಆರ್ಡರು ಮಾಡ್ತಾಯಿದ್ದೀನಿ. ನಿನ್ನ ಮಾತಿನ ಪ್ರಕಾರ ನೀನು ನಡ್ಕೋಬೇಕು. ಬೈ ಚಾನ್ಸ್ ಏನಾದರೂ ಎಕ್ಸ್ಟ್ರಾ ಬುದ್ಧಿವಂತಿಕೆ ತೋರ್ಸೋಕೆ ನೋಡಿದರೆ ಕಪಿಲ್ಗೆ ನಿನ್ನ ಮನೆ ಗೊತ್ತಿದೆ, ನಿನ್ನ ಮಗಳನ್ನು ನೋಡಿದ್ದಾನೆ, ಏನು ಬೇಕಾದರೂ ಆಗ್ಬೋದು ಅಂತಾನೆ ರಾಣ. ಆಗ ಜೀವ ಸಿಟ್ಟಿಂದ ಏಯ್ ಅಂತ ಕೂಗ್ತಾನೆ. ಈಚೆ ವಜ್ರೇಶ್ವರಿ ಆರ್ತಿ, ನಾನು ರಚನಾ ಹೋಗಿ ಬೇಡ್ಕೊಂಡ್ರು ಅವಳ ಮನಸ್ಸು ಕರಗದ ಹಾಗೆ ಕಾಣ್ತಿಲ್ಲ. ನೀನೇನೂ ಅಂದ್ಕೊಳ್ಳಿಲ್ಲ ಅಂದರೆ ನನ್ನ ಜೊತೆ ಬರ್ತೀಯಾ? ನಾವು ರಚನಾ ಮನೆಗೆ ಹೋಗಿ ಅವರನ್ನೆಲ್ಲ ಮಾತಾಡ್ಸ್ಕೊಂಡು ಬರೋಣ ಪ್ಲೀಸ್. ಯಾಕೆ ಹಾಗೆ ನನ್ನನ್ನು ನೋಡ್ತಿದ್ದೀರಾ ಅಂತಾಳೆ. ಯಾವಾಗಲೂ ಇಂಥದ್ದು ಆಗಲೇಬೇಕು ಅಂತ ಆರ್ಡ್ರ್ ಮಾಡೋ ನೀವು ಇವತ್ತು ರಿಕ್ವೆಸ್ಟ್ ಮಾಡ್ತಿದ್ದೀರಲ್ಲ, ಅದಕ್ಕೆ ನೋಡ್ತಿದ್ದೆ ಅಕ್ಕ ಅಂತಾಳೆ ಆರ್ತಿ. ಆರ್ಡ್ರ್ ಮಾಡ್ತಿದ್ದೆ, ವಜ್ರೇಶ್ವರಿ 3 ದಿನದ ಹಿಂದೆಯೇ ಸತ್ತೋದ್ಲು ಆರ್ತಿ. ನಿನ್ನ ಜೊತೆ ಮಾತಾಡ್ತಿರೋದು ನಿನ್ನ ಅಕ್ಕ ವಜ್ರೇಶ್ವರಿ. ಹೋಗ್ಬರೋಣ ರಚನಾ ಮನೆಗೆ ಅಂತಾಳೆ ವಜ್ರೇಶ್ವರಿ. 5 ನಿಮಿಷ ಅಕ್ಕ, ರೆಡಿಯಾಗಿ ಬಂದುಬಿಡ್ತೀನಿ ಅಂತಾಳೆ ಆರ್ತಿ. ಅತ್ತಿಗೆ ಸಿಟ್ಟಿಂದ ಕಾಲ್ ಬಂದಿತ್ತು, ಈಗ ತಾನೇ ಪ್ಯಾಕಪ್ ಆಯ್ತಂತೆ, ರಚನಾ ಫೋನ್ ಮಾಡ್ಬೋದು, 8:20 ನೋಡೋಣವಾ ಅಂತಾನೆ ತೇಜ. ಈಚೆ ಜೀವ ರಾಣ, ನಾನು ನಿನ್ನ ಇರಿಟೇಟ್ ಮಾಡೋಕ್ಕೋ ಇಮೋಷ್ನಲ್ ಟ್ರೈ ಮಾಡೋಕ್ಕೋ ಇಲ್ಲಿಗೆ ಬಂದಿಲ್ಲ, ದಯವಿಟ್ಟು ನಮ್ಮನ್ನು ನಮ್ಮ ಪಾಡಿಗೆ ಬಿಟ್ಬಿಡು ಅಂತ ಕೇಳ್ಕೊಳ್ಳೋಕೆ ಬಂದಿದ್ದೀನಿ. ನನ್ನ ನೋಡೋಕೆ ನಿನಗೆ ಇಷ್ಟ ಇಲ್ಲ ಅಂತ ಗೊತ್ತು. ನನ್ನಿಂದ ನಿನ್ನ ಕುಟುಂಬಕ್ಕೆ ಆಗಿದ್ದ ಅನ್ಯಾಯಕ್ಕೆ ಇವಾಗಲೂ ಕೂಡ ನಾನು ಪಶ್ಚಾತ್ತಾಪ ಪಡ್ತಿದ್ದೀನಿ. ನನ್ನೆರಳು ನಿಮಗೆ ಸೋಕಬಾರ್ದು ಅಂತಲೇ ದೂರ ಇದ್ದೀನಿ. ಅಪ್ಪ ಬಂದು ಅಷ್ಟು ಸಲ ಕರೆದ್ರು ನಾನು ಅವರಿಗೆ ನಿರಾಸೆ ಮಾಡಿ ಕಳಿಸಿದ್ದೀನಿ. ನಾನು ಕೆಟ್ಟ ಮಗ ಅಂತ ಅನ್ನಿಸ್ಕೊಂಡ್ರೂ ಪರವಾಗಿಲ್ಲ, ನಿಮ್ಮ ನೆಮ್ಮದಿ ಕೆಡಬಾರ್ದು ಅಂತ ನನ್ನ ನೋವನ್ನು ನಾನೇ ಅನುಭವಿಸ್ತಾ ಇದ್ದೀನಿ. ನನ್ನ ಕೃಷ್ಣನೇ ನನಗೆ ಸರ್ವಸ್ವ. ಆ ಪುಟ್ಟ ದೇವತೆ ಸುತ್ತನೇ ನಾನು ಕನಸು ಕಟ್ಕೊಂಡಿದ್ದೀನಿ. ನನಗೆ ಅವಳೇ ಅಪ್ಪ, ಅಮ್ಮ, ಗೆಳತಿ ಎಲ್ಲನೂ. ಈಗ ನಾನು ನನ್ನ ಹೆಂಡತಿ, ಮಗು ಮತ್ತು ಗೆಳೆಯ ಅಂತ ನಮ್ಮದೇ ಆದಂಥ ಪುಟ್ಟ ಪ್ರಪಂಚದಲ್ಲಿ ಬದುಕ್ತಿದ್ದೀವಿ. ಅದನ್ನು ಹಾಗೆ ಬಿಟ್ಬಿಡಿ ಅಲ್ಲ, ನಾವುಂಟು ನಮ್ಮ ಜಗತ್ತುಂಟು ಅಂತ ಬದುಕ್ಬಿಡ್ತೀವಿ. ಅದನ್ನು ಬಿಟ್ಟು ಯಾರ್ಯಾರೋ ಬೀದಿಲಿ ಹೋಗೋರು ನನ್ನ ಮಗಳ ಮೇಲೆ ಕಣ್ಣು ಹಾಕಿದರೆ ಈ ಜೀವ ಸಂಜೀವ ಆಗೋದಕ್ಕೆ, ಕಣ್ಣು ಹಾಕ್ದವ್ರು ಕಣ್ಣು ಕಿತ್ತು ಹಾಕೋಕ್ಕೆ ಅಂತ ಚಿಟಿಕೆ ಹೊಡೆದು, ಇಷ್ಟು ಟೈಮ್ ಸಾಕು, ಕಪಿಲ್ಗೆ ಹೇಳಿಬಿಡು, ನನ್ನ ಬಿಟ್ಬಿಡ್ರಪ್ಪ, ತಣ್ಣಗಿರ್ತೀರ ನೀವು, ನನಗೆ ನಿಮ್ಮ ಯಾವ ಸಂಬಂಧನೂ ಬೇಡ, ಸಹವಾಸನೂ ಬೇಡ, ಆಸ್ತಿ ಪಾಸ್ತಿ ಮೊದಲೇ ಬೇಡ, ಪ್ಲೀಸ್ ನಮ್ಮಿಬ್ಬರ ಭೇಟಿ ಇದೇ ಕೊನೆ ಸಲ ಆಗಿರಲಿ ಅಂತ ಜೀವ ಬರ್ತಾನೆ. ಈಚೆ ಬಾಲ ಮನೇಲಿ ಕೂತ್ಕೊಂಡು ಜೀವಂಗೆ ಕಾಯ್ತಿರ್ತಾನೆ. ಕೃಷ್ಣ ಬಂದು, ಬಾಲಮಾಮ ಬೇಬಿ ಎಲ್ಲಿ ಹೋದರು, ಇಷ್ಟೊತ್ತಾದರೂ ಬರಲಿಲ್ಲ ಮನೆಗೆ, ಆಗಲೇ ಒಂದ್ಸಲ ಫೋನ್ ಮಾಡಿದ್ರು ಅಟೆಂಡ್ ಮಾಡಲಿಲ್ಲ, ನಿನಗೂ ಅವರಿಗೂ ಏನಾದರೂ ಜಗಳ ಆಯಿತಾ ಅಂತಾಳೆ ಕೃಷ್ಣ. ಇಲ್ಲ ಕೃಷ್ಣ ಅಂತಾನೆ ಬಾಲ. ಬೇಬಿ ಹೋಗಬೇಕಾದ್ರೆ ಅವ್ರ ಮುಖ ನೋಡಿದೆ ತುಂಬ ಸಿಟ್ಟಿತ್ತು, ಖಂಡಿತ ನಿನಗೂ ಬೇಬಿಗೂ ಏನೋ ಗಲಾಟೆ ಆಗಿದೆ, ಅದಕ್ಕೆ ಬೇಬಿ ಮನೆ ಬಿಟ್ಟು ಹೋಗಿದ್ದಾರೆ ಅಂತಾಳೆ ಕೃಷ್ಣ. ಏನಮ್ಮ ನೀನು ಇಲ್ಲದೇ ಇರೋದನ್ನೆಲ್ಲ ಊಹೆ ಮಾಡ್ಕೋತಿದ್ಯಾ, ಹೋಗಿ ಹೋಗಿ ನಾನು ಬೇಬಿ ಹತ್ರ ಜಗಳ ಮಾಡ್ತೀನ, ಯಾವತ್ತಾದರೂ ಜಗಳ ಮಾಡೋದನ್ನು ನೋಡಿದ್ಯಾ, ಅದು ಫುಡ್ ಟ್ರಕ್ದು ಏನೋ ರಿಪೇರಿ ಇದೆ ಅಂತ ಹೋಗಿದ್ದಾನವನು, ಇನ್ನೇನು ಬಂದ್ಬಿಡ್ತಾನೆ ಅಂತಾನೆ ಬಾಲ. ಸುಳ್ಳು ಹೇಳ್ತಿದ್ಯಾ ನೀನು, ಬೇಬಿ ಕೋಪದಿಂದ ಹೋಗಿದ್ದಾರೆ ಅಂದರೆ ಜಗಳ ಆಗಿರಲೇಬೇಕು ಅಂತಾಳೆ ಕೃಷ್ಣ. ಅಯ್ಯೋ ದೇವ್ರೆ, ನಮ್ಮನೇಲಿ ಒಬ್ಬರು ಪೊಲೀಸ್ ಆಫೀಸರ್ ಇದ್ದಾರಲ್ಲಪ್ಪ, ಕೃಷ್ಣ ನನ್ನ ಅಪ್ಪಂಗೆ ಯಾರ ಜೊತೆ ದುಶ್ಮನಿ ಇದೆ ಅಂತ ಗಲಾಟೆ ಮಾಡೋಕೆ ಹೋಗ್ತಾನೆ, ಹಾಗೆಲ್ಲ ಏನೂ ಇಲ್ಲ ಅಂತಾನೆ ಬಾಲ. ಆಗ ರಚನಾ ಮನೆಗೆ ಬರ್ತಾಳೆ. ರಚನಾ, ನೀವು ಯಾವಾಗ ಬಂದ್ರಿ ಅಂತಾನೆ ಬಾಲ. ಜೀವ ಎಲ್ಲಿಗೆ ಹೋಗಿದ್ದಾರೆ ಅಂತಾಳೆ ರಚನಾ. ಇವತ್ತು ಇವಳು ಚಿಕ್ಕಪ್ಪ ಕಪಿಲ್ ಇದ್ದಾನಲ್ಲ, ಅವನು ಬಂದಿದ್ನಂತೆ ಇವಳನ್ನು ನೋಡೋದಕ್ಕೆ. ಅವನು ತೀರಾ ಗೇಟ್ವರೆಗೆ ಬಂದು ಮನೆ ಒಳಗೆ ಬಂದಿಲ್ಲ ಅಂತ ಜೀವಂಗೆ ಬೇಜಾರು, ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಅಂತಾನೆ ಬಾಲ. ಹೌದಾ, ಅಲ್ಲಿಗೆ ಹೋಗಿದ್ದಾರಾ, ಹಾಗಿದ್ರೆ ಕೃಷ್ಣ ಕಪಿಲ್ ಚಿಕ್ಕಪ್ಪ ಏನಂದ್ರು ಅಂತಾಳೆ ರಚನಾ. ಚೆನ್ನಾಗಿ ಮಾತಾಡಿಸಿದ್ರು, ಚಾಕ್ಲೇಟ್ ಕೊಟ್ಟರು ಅಂತಾಳೆ ಕೃಷ್ಣ. ಹೌದಾ, ಸದ್ಯ ಒಳ್ಳೇದೇನೋ ನಡೆಯೋ ಹಾಗಿದೆ, ಬೇಬಿ ಬಂದಮೇಲೆ ಏನೋ ಗುಡ್ ನ್ಯೂಸ್ ಸಿಗುತ್ತೆ. ಕೃಷ್ಣ, ನಾನು ನಿನಗೇನೋ ತಂದಿದ್ದೀನಿ, ಮಸಾಲೆ ಪುರಿ ಬಿಸಿ ಬಿಸಿ ಇದೆ, ತಿನ್ನೋಣ ಬಾ ಅಂತ ರಚನಾ ಕೃಷ್ಣನ ಕರ್ಕೊಂಡು ಹೋಗ್ತಾಳೆ. ಈಚೆ ಶೋರೂಮಲ್ಲಿರೋರು, ನೀವು ಇಲ್ಲಿಗೆ ವಾಪಸ್ ಬರ್ತೀರಿ ಅಂತ ಅಂದ್ಕೊಂಡ್ವಿ, ನಮಗೋಸ್ಕರ ನಿಮ್ಮ ನಿರ್ಧಾರನ ಒಂದ್ಸಲ ಯೋಚನೆ ಮಾಡಿ ಚಿಕ್ಕ ಯಜಮಾನ್ರೆ ಅಂತಾರೆ. ನಾನು ಯೋಚನೆ ಮಾಡಿನೇ ಇಲ್ಲಿಂದ ದೂರ ಇರೋದು, ದಯವಿಟ್ಟು ನನ್ನ ಪ್ರೈವಸಿನ ಗೌರವಿಸಿ. ಅಷ್ಟಕ್ಕೂ ನೀವೆಲ್ಲ ಯಾಕೆ ಇಷ್ಟು ಹೆದರ್ಕೋತಿದ್ದೀರಾ? ನಮ್ಮ ಅಪ್ಪ ಕೊಟ್ಟಿರೋದು ಜೋರು ಮಳೆಗೆ ಬೀಳೋ ಬ್ರಿಕ್ ಮನೆ ಅಲ್ಲ, ಸಾಮ್ರಾಜ್ಯ. ಅದು ತಲೆ ತಲಾಂತರದವರೆಗೂ ಗಟ್ಟಿಯಾಗಿರುತ್ತೆ, ನಿಮ್ಮನ್ನು ನಿಮ್ಮ ಕುಟುಂಬನ ಪೋಷಣೆ ಮಾಡುತ್ತೆ. ನನ್ನ ತಮ್ಮ ರಾಣ ಮಾತು ಹೊರಟು ಮನುಷ್ಯ ಒಳ್ಳೆಯವನು, ನಮ್ಮ ತಂದೆ ಥರನೇ ಚೆನ್ನಾಗಿ ಟ್ರೀಟ್ ಮಾಡ್ತಾನೆ. ನೀವೆಲ್ಲರೂ ನನಗೆ ಕೊಟ್ಟ ಸಹಕಾರನ ಅವನಿಗೂ ಕೊಡಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಜೀವ ಹೋಗ್ತಾನೆ. ರಾಣ ಅದನ್ನೆಲ್ಲ ಕೇಳಿಸ್ಕೊತಾ ನಿಂತ್ಕೊಂಡು ನಂತರ ಸ್ಟಾಫ್ ಅವರಿಗೆ, ಏಯ್ ಶೋರೂಮ್ನಲ್ಲಿ ಮಾಡೋಕ್ಕೆ ಜಾಸ್ತಿ ಕೆಲಸ ಇದ್ದಂಗಿಲ್ಲ, ಏನಕ್ಕೆ ಬೇಕು ನನಗೆ ಇಷ್ಟೊಂದು ಸ್ಟಾಫ್, ಹೋಗಿ ಕೆಲಸ ನೋಡ್ಕೊಳ್ಳಿ ಅಂತ ಕೂಗ್ತಾನೆ. ಸಂಜೀವನ ಹೊಗಳಿದ್ದಕ್ಕೆ ಶಾಮಣ್ಣ ಅನ್ನೋರನ್ನು ಕೆಲಸದಿಂದ ತೆಗೆದಾಕ್ತಾನೆ ರಾಣ. ಅವರು ತುಂಬ ಅಳ್ತಾರೆ. ಈಚೆ ತೇಜ, ಅತ್ತಿಗೆ ನಾಟಕ ಮುಗಿಸಿ ಈಚೆ ಬನ್ನಿ ಅತ್ತಿಗೆ ಅಂತಾನೆ. ನನ್ನ ನೋಡಿದರೆ ನಾಟಕ ಮಾಡೋ ಥರ ಕಾಣ್ತಿದ್ದೀನ ಅಂತಾಳೆ ವಜ್ರೇಶ್ವರಿ. ನೀವೇ ತಾನೇ ಹೇಳಿದ್ದು ಸ್ಕೀಮ್ ಅದೇ, ಆದರೆ ಸ್ಟ್ರಾಟಜಿ ಬೇರೆ ಅಂತ ಅಂತಾನೆ ತೇಜ. ನಿಜ, ಆದರೆ ಅವತ್ತು ರಾತ್ರಿ ನನಗೊಂದು ಸತ್ಯ ಗೊತ್ತಾಯಿತು ಅಂತಾಳೆ ವಜ್ರೇಶ್ವರಿ. ಏನದು ಅಂತಾನೆ ತೇಜ. ನಾನು ಭಗವದ್ಗೀತೆ ಓದೋಕ್ಕೆ ಶುರು ಮಾಡಿದಾಗ ನನಗೊಂದು ರಿಯಲೈಸ್ ಆಯಿತು, ನಾನು ನಮ್ಮದು ಎಲ್ಲ ಕ್ಷಣಿಕ, ನಾನು ಅನ್ನೋ ಅಹಂಕಾರ ಬಿಟ್ಟರೆ ನೆಮ್ಮದಿ ಅಂತ. ಈ ದ್ವೇಷ ಸಿಟ್ಟು ಸೇಡಿನಿಂದ ಏನು ಸಾಧಿಸಿದ್ದೀನಿ ಅನ್ನೋ ತಲೆ ಒಂದ್ಸಲ ಸುತ್ತಬಿಡ್ತು, ಸತ್ಯದ ಅರಿವಾಯಿತು, ನಾನೇ ಇರುವಷ್ಟು ದಿನ ಮರದ ಹಾಗೆ ಇದ್ಬಿಡ್ತೀನಿ ಅಂತಾಳೆ ವಜ್ರೇಶ್ವರಿ. ಮರದ ಥರನ ಅಂತಾನೆ ತೇಜ. ಮರ ನೆರಳು ಕೊಡುತ್ತೆ, ತಂಗಾಳಿ ಬೀಸುತ್ತೆ, ತಿನ್ನು ಹಣ್ಣು ಕಾಯಿ ಕೊಡುತ್ತೆ, ಇಲ್ಲ ಒಲೆಗೆ ಕಟ್ಟಿಗೆ ಆಗುತ್ತೆ. ನನ್ನ ಗುರಿನೂ ಅದೇ ಇನ್ಮೇಲೆ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಈಚೆ ಭಾಮಿನಿ ಗಂಡನಿಗೆ ಕಾಯ್ತಾ ಎಲ್ಲೋದ್ರು ಇವರು, ಫೋನಿಗೂ ಸಿಗ್ತಿಲ್ವಲ್ಲ, ಏನಾಯಿತು ಅನ್ನುವಾಗ ಈಶ್ವರಚಂದ್ರ ಮನೆಗೆ ಬರ್ತಾರೆ. ರೀ, ಆರಾಮಾಗಿದ್ದೀರಾ ತಾನೇ? ಕಪಿಲ್ ಮತ್ತೇನು ತೊಂದರೆ ಕೊಡಲಿಲ್ವಲ್ಲ ನಿಮಗೆ ಅಂತಾಳೆ ಭಾಮಿನಿ. ಅವ್ರ ಕಣ್ಣಿಗೆ ಬೀಳದೇ ಇರೋ ಹಾಗೆ ತಪ್ಪಿಸ್ಕೊಂಡೆ ನಾನು. ಮಗನ ಕೈಲಿ ಒದೆ ತಿನ್ನೋ ಸೌಭಾಗ್ಯ ಅದೆಷ್ಟು ಜನರಿಗೆ ಸಿಗುತ್ತೆ ಭಾಮಿನಿ, ಇದಕ್ಕೆ ಅಲ್ವಾ ರಾಜಯೋಗ ಅನ್ನೋದು ಅಂತಾರೆ ಈಶ್ವರಚಂದ್ರ. ಭಾಮಿನಿ ಅಳ್ತಾ, ಹಾಗೆಲ್ಲ ಮಾತಾಡಬೇಡಿ, ನನಗೆ ಸಂಕಟ ಆಗುತ್ತೆ. ಅಲ್ಲ, ಒಂದು ವಯಸ್ಸಿನವರೆಗೂ ಚೆನ್ನಾಗಿದ್ದವನು ಈಗ ಯಾಕೆ ಬದಲಾಗ್ಬಿಟ್ಟ ಅಂತಾರೆ ಭಾಮಿನಿ. ಸಹವಾಸದಿಂದ ಸನ್ಯಾಸಿ ಕೆಟ್ಟನಂತೆ ಅಂತಾರೆ ಈಶ್ವರಚಂದ್ರ. ಇದಕ್ಕೆ ಪರಿಹಾರ ಏನು ಹಾಗಿದ್ರೆ ಅಂತಾಳೆ ಭಾಮಿನಿ. ರಾಣ ಅಂತಾರೆ ಈಶ್ವರಚಂದ್ರ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.